ಎಲ್ಲರಿಗೂ ನಮಸ್ಕಾರ. Appis Cookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅಪ್ಪಿ. ಸೇಬು ಒಳ್ಳೆದಾ ಕೆಟ್ಟದಾ? ವೀಕ್ಷಕರೇ, ಸೇಬ್ ತಿಂತೀರಾ? ಎಚ್ಚರ ಎಚ್ಚರ. ಯಾಕೆ ಅಂದ್ರೆ ಸೇಬಿನಲ್ಲಿರುವ ಅದೊಂದನ್ನ ಯಾವುದೇ ಕಾರಣಕ್ಕೂ ತಿನ್ಬೇಡಿ, ಅದು ವಿಷಕ್ಕೆ ಸಮ ಅಂತೆ, ಪ್ರಾಣಕ್ಕೆ ಆಪತ್ತು ತಂದ್ಬಿಡುತ್ತಂತೆ, ನಿಮ್ಮ ಜೀವಕ್ಕೆ ಕುತ್ತು ತರ್ಬೋದು, ಆದಷ್ಟು ಹುಷಾರು. ಇದೇನ್ ಹೇಳ್ತಾ ಇದ್ದೀರಾ, ಸೇಬು ಆರೋಗ್ಯಕ್ಕೆ ಒಳ್ಳೇದಲ್ವಾ ಅಂತ ನೀವು ಕೇಳ್ಬೋದು. ಸೇಬು ಆರೋಗ್ಯಕ್ಕೆ ತುಂಬಾನೇ ಒಳ್ಳೇದು, ಇದರಲ್ಲಿ ಪೋಷಕಾಂಶಗಳ ಖಜಾನೆಯೇ ಇದೆ, ಇದರಲ್ಲಿ ಯಾವುದೇ ಅನುಮಾನ ಇಲ್ಲ, ಯಾವುದೇ ಡೌಟ್ ಇಲ್ಲ. ಆದ್ರೆ ಸೇಬಿನಲ್ಲಿ ಬೀಜ ಇರುತ್ತಲ್ಲ, ಇದು ತುಂಬಾ ತುಂಬಾನೇ ಡೇಂಜರ್. ಅಪ್ಪಿ ತಪ್ಪಿ ಆ ಬೀಜವನ್ನ ತಿಂದ್ರೆ ನಿಮ್ಮ ಜೀವಕ್ಕೆ ಆಪತ್ತು ಬರ್ಬೋದು, ಎಚ್ಚರ ಅಂತಿದ್ದಾರೆ ತಜ್ಞರು. ಹಾಗಾದ್ರೆ ಸೇಬಿನಲ್ಲಿರುವ ಆ ಬೀಜ ಯಾಕೆ ಅಷ್ಟು ಡೇಂಜರು, ಅದರಲ್ಲಿ ಅಂಥದ್ದೇನಿರುತ್ತೆ, ಇದು ಜೀವಕ್ಕೆ ಯಾಕೆ ಅಪಾಯ ನೋಡೋಣ ಈ ವಿಡಿಯೋದಲ್ಲಿ. ಹಾಗಾದ್ರೆ ಸೇಬಿನ ಬೀಜವನ್ನ ವಿಷ ಅಂತ ಯಾಕೆ ಹೇಳ್ತಾರೆ ಅನ್ನೋದನ್ನ ನೋಡೋಣ. ಯಾಕೆ ಅಂದ್ರೆ ಇದರಲ್ಲಿ ಅಮಿಗಾಲ್ಡಿನ್ ಅನ್ನೋ ವಿಷಕಾರಿ ಅಂಶ ಇರುತ್ತೆ. ಇದನ್ನ ತಿಂದಾಗ ದೇಹದಲ್ಲಿ ಹೈಡ್ರೋಜನ್ ಸೈನೈಡ್ ಆಗಿ ಪರಿವರ್ತನೆಗೊಳ್ಳುತ್ತೆ. ಇದು ನಿಮ್ಮ ರಕ್ತವನ್ನ ಸೇರುತ್ತೆ, ರಕ್ತನಾಳಗಳಿಗೆ ಸಮಸ್ಯೆ ಆಗುತ್ತೆ. ಇದು ದೇಹಕ್ಕೆ ತುಂಬಾನೇ ಡೇಂಜರು. ಇದಕ್ಕಾಗಿಯೇ ತಜ್ಞರು ಸೇಬ್ ತಿನ್ನಿ, ಯಾವುದೇ ಕಾರಣಕ್ಕೂ ಅದರಲ್ಲಿರುವ ಬೀಜವನ್ನ ಮಾತ್ರ ತಿನ್ಬೇಡಿ ಅಂತ ಹೇಳ್ತಾರೆ. ಇದು ದೇಹಕ್ಕೆ ಆಮ್ಲಜನಕ ತಲುಪೋದನ್ನ ತಡೆಯುತ್ತೆ. ಹಾಗಾದ್ರೆ ಸೇಬಿನ ಬೀಜವನ್ನ ತಿಂದ್ರೆ ಏನೆಲ್ಲ ಸಮಸ್ಯೆ ಆಗುತ್ತೆ ಅನ್ನೋದನ್ನ ನೋಡೋಣ. ಒಂದು ಸಂಶೋಧನೆಯ ಪ್ರಕಾರ ಇದು ಪ್ರಮುಖ ಅಂಗಾಂಗಗಳಿಗೆ ಹೊಡೆತ ಕೊಡುತ್ತೆ. ಅದರಲ್ಲೂ ಮುಖ್ಯವಾಗಿ ಹೃದಯ, ಮೆದುಳು ಮತ್ತೆ ಜೀರ್ಣಾಂಗ ವ್ಯವಸ್ಥೆಯ ಮೇಲೆ ಹಾನಿಕಾರಕ ಪ್ರಭಾವ ಬೀರುತ್ತೆ, ಡೇಂಜರಸ್ ಪ್ರಭಾವವನ್ನ ಬೀರುತ್ತಂತೆ. ಅತಿಯಾದ್ರೆ ಆಪತ್ತು ಕೂಡ ಆಗ್ಬೋದು. ಸಾಮಾನ್ಯವಾಗಿ ಉಸಿರಾಟದ ತೊಂದರೆ, ಹೃದಯ ಬಡಿತ ಹೆಚ್ಚಾಗೋದು, ತಲೆ ಸುತ್ತೋದು, ಮೆದುಳು ಸರಿಯಾಗಿ ಕೆಲಸ ಮಾಡದೇ ಇರೋದು, ತಲೆನೋವು, ವಾಕರಿಕೆ, ಹೊಟ್ಟೆ ನೋವಿನಂತಹ ಸಮಸ್ಯೆಗಳು ಕಾಣಿಸ್ಕೊಳ್ಳೋ ಅಪಾಯ ಇರುತ್ತೆ ಈ ಸೇಬಿನ ಬೀಜವನ್ನ ಅತಿಯಾಗಿ ತಿಂದ್ರೆ. ಹೀಗಾಗಿ ನೀವು ಸೇಬ್ ತಿನ್ನುವಾಗ ಯಾವುದೇ ಕಾರಣಕ್ಕೂ ಅದರ ಬೀಜವನ್ನ ಮಾತ್ರ ತಿನ್ನೋದಕ್ಕೆ ಹೋಗ್ಬೇಡಿ. ಆದ್ರೆ ಒಂದೆರಡು ಬೀಜ ತಿಂದ್ರೆ ಏನೋ ಅಪಾಯ ಆಗಲ್ಲ, don't worry. Daily ತುಂಬಾ ತಿಂದ್ರೆ ಮಾತ್ರ ಹಾನಿ ಆಗುತ್ತೆ ಅಂತಾರೆ ತಜ್ಞರು. ಸೇಬ್ ತಿನ್ನುವಾಗ ಅದರ ಬೀಜಗಳನ್ನ ಅವಾಯ್ಡ್ ಮಾಡಬೇಕು. ಅದೇ ರೀತಿಯಾಗಿ ನೀವು ಸೇಬಿನ ಸಲಾಡ್ ಅಥವಾ ಜ್ಯೂಸ್ ಏನಾದ್ರೂ ಮಾಡ್ತಾ ಇದ್ದೀರಾ ಅಂತ ಅಂದ್ರೆ ಬೀಜವನ್ನ ಸಪ್ರೇಟ್ ಮಾಡಿ ಅದನ್ನ ಹಾಕೋದಕ್ಕೆ ಹೋಗ್ಬೇಡಿ, ಡಸ್ಟ್ಬಿನ್ಗೆ ಹಾಕ್ಬಿಡಿ. ವೀಕ್ಷಕರೇ, ಸೇಬಿನ ಬೀಜದಿಂದ ಏನೆಲ್ಲ ಪ್ರಾಬ್ಲಮ್ಸ್ ಆಗುತ್ತೆ ಅನ್ನೋದನ್ನ ನೋಡಿದ್ವಿ. ಈಗ ಸೇಬಿನಿಂದ ಸಿಗುವ ಅದ್ಭುತ ಬೆನಿಫಿಟ್ಸ್ ಏನು ಅನ್ನೋದನ್ನ ನೋಡೋಣ. ವೀಕ್ಷಕರೇ, ಈ ಸೇಬಿನಲ್ಲಿ ಪೋಷಕಾಂಶಗಳ ಖಜಾನೆಯೇ ಇದೆ. ನಾನು ಆಗ್ಲೇ ಹೇಳ್ದೆ, ಖನಿಜಾಂಶ, ವಿಟಮಿನ್ ಸಿ, ವಿಟಮಿನ್ ಕೆ ಮತ್ತೆ ಪೊಟ್ಯಾಷಿಯಂ ಕೂಡ ಇರುತ್ತೆ. ಇದು ನಿಮ್ಮ ಹೃದಯದ ಆರೋಗ್ಯವನ್ನ ಕಾಪಾಡುತ್ತೆ, ಕ್ಯಾನ್ಸರ್ ಅಪಾಯವನ್ನ ಕಡಿಮೆ ಮಾಡುತ್ತೆ, ತೂಕ ಇಳಿಸೋದಕ್ಕೆ ಹೆಲ್ಪ್ ಮಾಡುತ್ತೆ. ಇನ್ನೂ ಕೂಡ ಅದ್ಭುತ ಅದ್ಭುತ ಬೆನಿಫಿಟ್ಸ್ ಈ ಸೇಬಿನಿಂದ ಸಿಗುತ್ತೆ. ಇನ್ನು ಕೆಲವರು ಏನ್ ಮಾಡ್ತಾರೆ ಅಂದ್ರೆ ಸೇಬಿನ ಸಿಪ್ಪೆಯನ್ನ ತೆಗೆದು ತಿಂತಾರೆ. ಹೀಗೆ ಮಾಡೋದಕ್ಕೆ ಹೋಗ್ಬೇಡಿ. ಸೇಬಿನ ಸಿಪ್ಪೆಯಲ್ಲಿ ಪೋಷಕಾಂಶಗಳು ಹೇರಳವಾಗಿರುತ್ತೆ, ಸಮೃದ್ಧವಾಗಿ ಸಿಗುತ್ತೆ. ಹೀಗಾಗಿ ಸೇಬನ್ನ ಚೆನ್ನಾಗಿ ತೊಳೆದು ಸಿಪ್ಪೆ ಸಮೇತ ತಿನ್ನಿ. ಸೇಬಿನಿಂದ ಇಷ್ಟೇ ಅಲ್ಲ, ಇನ್ನೂ ಅದ್ಭುತ ಬೆನಿಫಿಟ್ಸ್ ಇದೆ. ಅದನ್ನ ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದೇ ರೀತಿ ಸೇಬನ್ನ ಯಾರೆಲ್ಲ ತಿನ್ನಬಾರ್ದು ಅನ್ನೋದನ್ನ ಕೂಡ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವೀಕ್ಷಕರೇ, ಇದು ಎಲ್ಲರಿಗೂ ಯೂಸ್ಫುಲ್ ಆಗುವಂತಹ ವಿಡಿಯೋ. ಹೀಗಾಗಿ ಆದಷ್ಟು ಶೇರ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ. ಜೊತೆಗೆ ನೀವಿನ್ನೂ ಕೂಡ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಮತ್ತೊಂದು ಹೊಸ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ನಿಮ್ಮ ಸಪೋರ್ಟ್ ಇದೇ ರೀತಿ ಆಗಿರ್ಲಿ. ನಮಸ್ಕಾರ.